ಸಹೋದರ ಸಹೋದರಿಯರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆನಂತ ಶರಣು ಶರಣಾರ್ಥಿಗಳು. ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ. ಲಿಂಗದ ಬಾಯಿ ಜಂಗಮವೆಂದು ಪಡಿ ಪದಾರ್ಥವ ನೀಡಿದರೆ ಮುಂದೆ ಸಕಲ ಪದಾರ್ಥವ ನೀವನು ನಮ್ಮ ಕೂಡಲ ಸಂಗಮ ದೇವ. ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ. ತತ್ವ ಕ್ಲಿಷ್ಟ ಅಂತ ಹೇಳಿ ಉಪಮೆಗಳ ಮೂಲಕ ಸರಳವಾದ ಭಾಷೆಯಲ್ಲಿ ಚಿಕ್ಕದಾದ ಪದ್ಯದಲ್ಲಿ ವಚನದಲ್ಲಿ ಗರಿಷ್ಠವಾದಂತಹ ಪರಮಾತ್ಮನ ಒಂದು ಘನವನ್ನ, ಸೇವೆಯ ಘನವನ್ನ ಹಿಡಿದಿಟ್ರು. ನಾವು ಬೇರೆ ಬೇರೆ ಗ್ರಂಥಗಳನ್ನು ಅವಲೋಕನ ಮಾಡಿ ಬೇಕಾದ್ರೆ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ನಮಗೆ ಬಹಳ ಸಮಯ ಬೇಕ್ರಿ. ಇಷ್ಟಿಷ್ಟು ಉದ್ದ ಇರ್ತಾವೆ ಪ್ಯಾರಾಗಟ್ಲೆ, ಅಷ್ಟು ಉದ್ದ ಓದಿದ್ರು ಅಲ್ಲೊಂದು 2-3 ಪಾಯಿಂಟ್ ಸಿಗ್ತಾವೆ. ಅದನ್ನು ಮನ್ಸು ಅಲ್ಲೇ ಇಟ್ಟು ತಿರ್ಗಾ ಮುರುಗಾ ಓದಿದ್ರೆ ಅರ್ಥ ಆಕತ್ತದ. ವಚನ ಸಾಹಿತ್ಯವನ್ನು ಒಂದು ಕಡೆ ಹೇಳಿದರು, ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮರಳು ತವರಾಜದ ನೊರೆ ತೆರೆ ಇಂತಪ್ಪ ಆದ್ಯರ ವಚನವಿರುತ್ತಿರಲು ಬೇರೆ ಬಾವಿಯ ತೋಡಿ ಉಪ್ಪ ನೀರ ಉಂಬುವನ ಸವಿದಂತಾಯ್ತಯ್ಯ ಎನ್ನ ಭಕ್ತಿ. ವಚನ ಸಾಹಿತ್ಯ ಸುಲಿದ ಬಾಳೆಹಣ್ಣಿನಂತೆ ಘನವಾದ ತತ್ವವನ್ನ ಹಿಡಿದಿಟ್ಟಿದ್ದಾರೆ. ಜಂಗಮನ ಸೇವೆಯನ್ನು ಮಾಡಿ, ಜಂಗಮರ ಸೇವೆಯನ್ನು ಮಾಡಿ ಅಂತ ನಾವು ಹೇಳ್ತೀವಿ. ಯಾರು ಮಾಡಬೇಕು? ಮಾಡಲ್ಲಪ್ಪ. ಯಾಕೆ ಮಾಡಬೇಕು ಅನ್ಸುತ್ತೆ ಕೆಲವ್ರಿಗೆ. ಅದಕ್ಕೆ ಶರಣರು ಏನು ಮಾಡಿಬಿಟ್ರು, ದೇವ್ರನ್ನ ಒಲಿಸ್ಕೊಳ್ತೀರಾ, ದೇವ್ರ ಪೂಜೆ ಮಾಡ್ತೀರಾ, ದೇವ್ರಿಗೆ ತೃಪ್ತಿ ಪಡಿಸ್ತೀರಾ, ಅವನು ಕಾಣಲ್ಲ, ಎಲ್ಲೋ ಕುತ್ಕೊಂಡಾನೆ, ಹೆಂಗೆ ನೀವು ಮಾಡ್ತೀರಿ? ಆ ದೇವರ ಪ್ರತಿರೂಪವೇ ಜಂಗಮ, ಅವ್ರಿಗೆ ಕೊಡಿ, ಅವರ ಮೂಲಕ ಅವನು ತೃಪ್ತನಾಗುತ್ತಾನೆ. ಅದನ್ನೊಂದು ಉಪಮೆ ಮೂಲಕ, ಮರದಲ್ಲಿ ಕಾಯಿದೆ ಹಣ್ಣಾಗಬೇಕಾದ್ರೆ ಬುಡಕ್ ನೀರು ಹಾಕ್ರಿ, ಅದು ಮೇಲೆಲ್ಲ ಪಲ್ಲವಿಸಿ ಹಣ್ಣನ್ನು ಕೊಡ್ತದೆ. ಹಾಗೆ ಲಿಂಗದ ಬಾಯಿ ಜಂಗಮ, ಅವನಿಗೆ ಪಡಿ ಪದಾರ್ಥವ ನೀಡಿದರೆ ಏನಾದರೂ ಕೊಡ್ರಿ, ದಾಸೋಹ ಅನ್ನ ಊಟ ಕೊಡಿ, ಕಾಣಿಕೆ ಕೊಡಿ, ದವಸ ಕೊಡಿ, ಏನೇ ಕೊಡಿ. ಏಕೆ? ಆ ಜಂಗಮ ಸಮಾಜಕ್ಕಾಗಿ ಒಂದು ದೊಡ್ಡ ಆಸ್ತಿ, ಅವನಿಗೆ ಕೊಡಿ. ಅವನ ಮೂಲಕ ಆ ಪರಮಾತ್ಮ ತನ್ನಷ್ಟಕ್ಕೆ ತಾನು ತೃಪ್ತನಾಗುತ್ತಾನೆ. ಎಲ್ಲರ ದೇಹದಲ್ಲಿ ದೇಹಿ ಇದ್ದಾನೆ. ಬಹಳ ಸರಳವಾಗಿ ಈ ವಿಚಾರವನ್ನು ಶರಣರು ನಮಗೆ ತಿಳಿಸ್ತಾ ಬಂದರು. ಒಂದ್ ಕಡೆ ಬಸವಣ್ಣವ್ರು ಹೇಳ್ತಾರೆ, ನಾನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು. ನೋಡಿ ಎಷ್ಟು ಚಂದ ಹೇಳ್ತಾ ಇದ್ದಾರೆ. ಹೀಗೆ ಜಂಗಮ, ಗುರು, ಲಿಂಗ, ಜಂಗಮ ಅಷ್ಟಾವರಣದಲ್ಲಿ ಮೂರು ಒಂದೇ ನಾಣ್ಯದ ಮೂರು ಮುಖಗಳಿದ್ದಂತೆ ಎಂಬುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಹಾಗಾದ್ರೆ ಜಂಗಮ ಎಂದರೆ ಏನು? ಜಂಗಮ ಅಂದರೆ ಒಂದು ಜಾತಿ, ಒಂದು ಜನಾಂಗ ಎಂಬುದನ್ನು ಸಹ ನಾವು ಸಮಾಜದಲ್ಲಿ ಈಗ ಹೇಳೋದನ್ನು ಕೇಳ್ತೇವೆ. ಆದರೆ ಜಂಗಮ ಅನ್ನೋದು ಜಾತಿಯಲ್ಲ, ಅದು ಅರ್ಹತೆ. ಟೀಚರ್ ಅನ್ನೋದೊಂದು ಜಾತಿ ಅಲ್ಲ, ಅದು ಅರ್ಹತೆ. ಅವರು ಓದಿ ಟ್ರೈನಿಂಗ್ ಮಾಡಿಕೊಂಡು ಕಷ್ಟಪಟ್ಟು ಸರ್ಟಿಫಿಕೇಟ್ ತಗೊಂಡು ಮುಂದೆ ಬಂದರೆ ಅವ್ರಿಗೆ ಡಾಕ್ಟ್ರ್ ಅಂತೇವೆ, ಇಂಜಿನಿಯರ್ ಅಂತೇವೆ, ಟೀಚರ್ ಅಂತೇವೆ. ಹಾಗೆ ಗುರು, ಜಂಗಮ ಇವೆಲ್ಲವೂ ಅರ್ಹತೆಗಳು. ಗುರುವರ್ಗವೇ ಒಂದಿಲ್ಲ, ಜಂಗಮ ವರ್ಗವೇ ಇನ್ನೊಂದಿಲ್ಲ. ಅವರು ನಡೆದಾಡುವ ಅವರ ಮನೋಸ್ಥಿತಿಯನ್ನು ಅರಿತು ಅಲ್ಲಿ ಭಕ್ತತ್ವ, ಗುರುತ್ವ, ಜಂಗಮತ್ವ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಜಂಗಮ ಶಬ್ದವು ಲಿಂಗಾಯತ ಧರ್ಮದ ಒಂದು ತಾತ್ವಿಕ ಶಬ್ದ. ಇದಕ್ಕೆ ಅನೇಕ ಅರ್ಥಗಳನ್ನು ನಾವು ಕೊಡಬಹುದಾಗಿದೆ. ಜಂಗಮ, ಜ ಗ ಮ ಮಧ್ಯೆ ಒಂದು ಶೂನ್ಯ ಇದೆ, ಜೀರೋ ಇದೆ. ಜ ಅಂದ್ರೆ ಜನನ, ಮ ಅಂದ್ರೆ ಮರಣ, ಗ ಅಂದ್ರೆ ಗಮನ. ಜನನ ಮರಣ ಗಮನಗಳನ್ನು ಶೂನ್ಯ ಮಾಡಿಕೊಂಡವ ಯಾರು? ಅವನು ಜಂಗಮ. ನೋಡಿದ್ರಾ? ಬಟ್ಟೆ ಹಾಕೊಂಡ ತಕ್ಷಣ ಜಂಗಮರು ಅಂತೇವಿ, ಬಿನ್ನಕ್ಕೆ ಬಂದ ತಕ್ಷಣ ಜಂಗಮರು ಅಂತೇವಿ, ಅಥವಾ ಹುಟ್ಟುತ್ತಲೇ ಜಂಗಮರು ಅಂತೇವಿ. ಆದರೆ ಜಂಗಮ ತತ್ವ ಇದೆಯಲ್ಲ, ಇದು ಅರ್ಹತೆ. ಜನನ ಮರಣ ಗಮನಗಳನ್ನು ಶೂನ್ಯ ಮಾಡಿಕೊಂಡವ, ಹುಟ್ಟು ಸಾವು ಸ್ಥಿತಿ ಎಲ್ಲದಕ್ಕೂ ಅತೀತವಾಗಿರ್ಬೇಕಂತೆ. ಆ ಸ್ಥಿತಿ ಜಂಗಮ ಸ್ಥಿತಿ. ಪ್ರಭುದೇವರನ್ನ ನಾವು ಉದಾಹರಣೆ ಕೊಡ್ತೇವೆ ಇಲ್ಲಿ. ಬಹಳ ಘನವಾದ ತತ್ವ ಜಂಗಮ ತತ್ವ, ಘನವಾದ ತತ್ವ. ನಾವು ಅದನ್ನು ಯಾವ್ಯಾವುದಕ್ಕೂ ಬಳಸ್ಬಿಟ್ಟು ಹೊಲಸು ಮಾಡಿಬಿಟ್ಟಿವೆ ಶಬ್ದನ. ಅತ್ಯಂತಂ ಗಚ್ಚತೀತ ಜಂಗಮಃ. ಗಮಾಧಾತುವಿಗೆ ಅತಿಶಯಾರ್ಥದಲ್ಲಿ ಯಚಿಂತ್ ಪ್ರತ್ಯಯ ಸೇರಿ ಅಥವಾ ಹತ್ತಿ ಜಂಗಮ ಶಬ್ದವು ನಿಷ್ಪನ್ನವಾಗಿದೆ. ಜಂಗಮ ಅಂದ್ರೆ ಅತಿಶಯ ಜ್ಞಾನಿ, ಅತಿಶಯ ಜ್ಞಾನಿ. ನಿಮ್ಮಲ್ಲೂ ಇದ್ದಾರೆ ಅಂತಹ ಜ್ಞಾನಿಗಳು, ನಿಮ್ಮಲ್ಲೂ ಇದ್ದಾರೆ. ಈ ಜಂಗಮನ ಬಗ್ಗೆ ಒಂದ್ ಕಡೆ ಹೇಳ್ತಾರೆ ನೋಡಿ, ವಿಶ್ವ ಪ್ರಕಾಶನಾದ ಶಿವನನ್ನು ಸ್ವಸ್ವರೂಪದಿಂದ ಯಾರು ತಿಳಿಯುತ್ತಾರೆಯೋ ಅವರು ಜಂಗಮರು ಅಂತ. ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡವರು ಜಂಗಮರು. ಜಂಗಮವೆಂದರೆ ಇನ್ನೊಂದು ರೀತಿಯಲ್ಲಿ ಹೇಳಬೇಕಂದ್ರೆ ಧರ್ಮ ಪ್ರಚಾರ ಮಾಡುವವನು ಜಂಗಮನಾಗಬಹುದು. ಹಳ್ಳಿಗೆ ಏಕರಾತ್ರಿಯಂತೆ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ಸಂಚರಿಸುತ್ತಾ ಜನರು ಅಜ್ಞಾನದಲ್ಲಿ ಬಿದ್ದವರನ್ನ ಬೋಧನೆ ಮಾಡಿ ಅವರನ್ನ ಮೇಲಕ್ಕೆತ್ತುವುದು, ಅವನನ್ನ ಜ್ಞಾನಿಯನ್ನಾಗಿ ಮಾಡುವುದು ಯಾರು ಮಾಡ್ತಾರೋ ಅವರು ಜಂಗಮರು. ಇವನು ಜ್ಞಾನ ಚೈತನ್ಯ ಸ್ವರೂಪನಾಗಿ ನಡೆಲಿಂಗವಾಗಿ ಸಂಚರಿಸುತ್ತಾ ಜನತೆಯನ್ನ ಸತ್ಯ ಮಾರ್ಗಕ್ಕೆ ಕರೆದುಕೊಂಡು ಹೋಗುವವ ಜಂಗಮ. ನಿಜ ಒಡಗಿದ ರೂಪೋ ನಿರ್ವಯಲ ಸ್ಥಾನ ನಡೆಲಿಂಗ ಜಂಗಮ ಕೂಡಲ ಸಂಗಮ ದೇವ. ನಿಜ ಒಡಗಿದ ರೂಪು ನಿರ್ವಯಲ ಸ್ಥಾನ ನಡೆಲಿಂಗ BASAVANNA ನವರು ಹೇಳ್ತಾರೆ. ಇವನು ಹೃದಯದ ಬಟ್ಟೆಗಳನ್ನ ತೊಳೆಯುವ ಶಕ್ತಿ ಇದ್ದವ ಜಂಗಮ. ಈ ಬಟ್ಟೆಗಳನ್ನ ತೊಳೆಯುವರಿಗೆ ಮಡಿವಾಳ್ರು ಅಂತೇವೆ. ಮನದ ಮೈಲಿಗೆಯ ಕೊಳೆಯನ್ನ ತೊಳೆಯುವನಿಗೆ ಜಂಗಮ ಅಂತೀವಿ. ಹೃದಯದ ಕೊಳೆಯನ್ನ, ಹೃದಯದ ಬಟ್ಟೆಯ ಕೊಳೆಯನ್ನ ತೊಳೆಯುವವ ಜಂಗಮ. ಯಾರೆಲ್ಲ ಶಕ್ತಿ ಇದೆ ಅವರಿಗೆ ನಾವು ಜಂಗಮರು ಅಂತ ಕರೆಯಬಹುದು. ಜಂಗಮವಾಗಿ ಬಂದು ಜರಿದು ಶೂಲವ ನಿಳುಹಿ ಪ್ರಸಾದದ ಮದ್ದನಿಕ್ಕೆ ಸಲಹು ಕೂಡಲ ಸಂಗಮದಿ. ಹಾಗೆ ಗುರುಪದೇಶ ಮಂತ್ರವೈದ್ಯ, ಜಂಗಮೋಪದೇಶ ಶಸ್ತ್ರವೈದ್ಯ, ಕೂಡಲ ಸಂಗನ ಶರಣರ ಅನುಭಾವ ಮಡಿವಾಳನ ಕಾಯಕದಂತೆ. ಗುರುಪದೇಶ ಮಂತ್ರವೈದ್ಯ, ಇವರೊಂಥರ ಡಾಕ್ಟ್ರು, ಗುರುಗಳೊಂಥರ ಡಾಕ್ಟ್ರು, ಜಂಗಮರು ಒಂಥರ ಡಾಕ್ಟ್ರು. ಜ್ವರ ಬಂದವನಪ್ಪ ತಗೋ, ಶೀತದ ಮಾತ್ರೆ ತಗೋ, ಜ್ವರದ ಮಾತ್ರೆ ತಗೋ ಅಂತ ಕೊಡೋರು ಗುರುಗಳಂತ. ಹಾಗೆ ಗುರುಗಳಿಗಿಂತಲೂ ಜಂಗಮ ತತ್ವ ಇದೆಯಲ್ಲ ಇನ್ನು ವಿಶೇಷ. ಅವನು ಶಸ್ತ್ರವೈದ್ಯ, ಆಪರೇಷನ್ ಮಾಡುವ ಡಾಕ್ಟರ್ ಇದ್ದಂಗೆ ಜಂಗಮ, ಅತಿಶಯ ಜ್ಞಾನಿ. ಕೂಡಲ ಸಂಗನ ಶರಣರ ಅನುಭಾವ ಮಡಿವಾಳನ ಕಾಯಕದಂತೆ. ನೋಡ್ರಿ, ಶರಣರು ಅನುಭವ, ಮಡಿವಾಳರು ಬಟ್ಟೆ ತೊಳೆದಂಗ ನಮ್ಮ ಮನದ ಮೈಲಿಗೆಯನ್ನ ತೊಳಿತವೆ ಶರಣರ ಅನುಭಾವದ ನುಡಿಗಳು. ಗುರುವಿನ ಉಪದೇಶ ಮಂತ್ರ ಹೇಳ್ತದೆ, ಜಂಗಮನ ಉಪದೇಶ ಆಪರೇಷನ್ನೇ ಮಾಡಿಬಿಡ್ತದೆ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಳಾಗಿ ಮಲಗುವ ಲೊಟ್ಟಿ ಮೂಳನ ಕಂಡಡೆ ಎಡದ ಪಾದದ ರಕ್ಷೆಯನ್ನ ತೆಗೆದುಕೊಂಡು ಲಟಲಟನೆ ಹೊಡೆಯಂದ ನಮ್ಮ ಅಂಬಿಗರ ಚೌಡಯ್ಯ. ಇದು ಆಪರೇಷನ್ನೇ ಇದು. ವಿಭೂತಿ ಧರಿಸ್ಕೊಂಡ್ಲಿಲ್ಲ ನೀವು ಅಂದ್ರೆ ಮುಂದೆ ಹಣೆಯನ್ನ ಕೆತ್ತಿ ವಿಭೂತಿ ಹಚ್ಚೋರು ಬರ್ತಾರಂತೆ. ಅದು ಜಂಗಮರ ಕಾಯಕ. ಯಾಕೆಂದ್ರೆ ಹಾಲು ಕುಡೀರಿ ಹಾಲು ಕುಡೀರಿ ಅಂತ ಮುದ್ದು ಮಾಡ್ತೇವೆ, ಕುಡಿಲಿಲ್ಲ ಅಂದರೆ ಪಟಾರನೆ ಒಂದು ಬಿಗದು ಕುಡಿತೇ ಇಲ್ಲ ಅಂತ ಅಪ್ಪ ಹೆದರಿಸಿದ ತಕ್ಷಣ ಬಡ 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 ಕುಡ್ದು ಎದ್ದು ಬಂದ್ಬಿಡ್ತಾವೆ ಹುಡುಗರು, ಅಪ್ಪಾಜಿ ಹೊಡಿತತಿ ಅಂತ. ಹೌದಾ? ಅದಕ್ಕೆ ನೀವೇನು ಮಾಡ್ತೀರಿ, ಹಗಲೆಲ್ಲನ ಅಪ್ಪನ ಕರಿತೀರಿ ಮಕ್ಳು ಹತ್ತ ತಕ್ಷಣ, ನಿಮ್ಮಪ್ಪ ಹೇಳ್ತಾನೆ ನೋಡು, ನಿಮ್ಮಪ್ಪ ಹೇಳ್ತಾನೆ ನೋಡು ಅಂತ. ಅಂದರೆ ಇಲ್ಲಿ ಹಂಗೆ ಹೇಳಿದ್ರೆ ಏನಕತಿ, ಗುರು ಜಂಗಮ ಹೆದರ್ಬೇಕಲ್ಲ ಅಲ್ಲಿ ಮಕ್ಕಳು. ಹಾಗೆ ಜಂಗಮರು ಸತ್ಯಾಗ್ರಹಿಗಳು, ಜಂಗಮರು ಧರ್ಮ ಪ್ರಚಾರಕರು ಅಂತನೂ ಅರ್ಥ ಮಾಡ್ಕೋಬಹುದು ಒಂದ್ ದೃಷ್ಟಿಯಲ್ಲಿ. ಇನ್ನೊಂದು ದೃಷ್ಟಿಯಲ್ಲಿ ಸತ್ಯಾಗ್ರಹಿಗಳು, ಸತ್ಯಾಗ್ರಹದ ಮೂಲಕವಾಗಿಯೂ ಸಮಾಜವನ್ನು ತಿದ್ದುವ ಕಳಕಳಿಯುಳ್ಳವರು ಜಂಗಮರು. ಒಟ್ನಲ್ಲಿ ಜನರಿಗೆ ಒಳ್ಳೇದಾಗ್ಬೇಕಪ್ಪ, ಜನರು ಸನ್ಮಾರ್ಗಕ್ಕೆ ಬರ್ಬೇಕಪ್ಪ, ಅದು ಆಗ್ಲೇಬೇಕಂದ್ರೆ ಆಗ್ಲೇಬೇಕು ಅನ್ನುವಂಥ ಕಳಕಳಿಯುಳ್ಳವರು ಜಂಗಮರು ಅಂತಲೂ ಇಲ್ಲಿ ಹೇಳ್ತಾರೆ. ಅದಕ್ಕೆ ಹೇಳಿದ್ವಲ್ಲ, ಕಂಬದ ಕಾಯಕ, ತೆಕ್ಕೆ ಕಾಯಕ ಮಾಡ್ಕೊಂಡು ಧರ್ಮ ಪ್ರಚಾರ ಮಾಡ್ತಿದ್ರು ಅಂತ. ಕಲ್ಬಾರ್ ಕಾಯಕ ಅಂತನೂ ಒಂದಿತ್ತಂತ್ರಿ, ಅವತ್ತು ನಾನು ನೆನ್ಪು ಮಾಡ್ಲಿಲ್ಲ ನಿಮಗೆ. ಕಲ್ಬಾರ್ ಕಾಯಕ, ಕಲ್ಲು ಹೊತ್ಕೊಂಡು ನಿಂತ್ಕೊಂಡವ್ರಂತ ತಲೆ ಮೇಲೆ. ನೀವು ಹೇಳಲ್ಲ, ನೀವು ಕೇಳಲ್ಲ ಅಂದ್ರೆ ನಾವು ಇದನ್ನ ಇಳಿಸಲ್ಲಿ ಇಲ್ಲೇ ಹೊತ್ಕೊಂಡು ನಿಂತ್ಕೊಂತೇವಿ ಅಂತ. ಈಗ ಯಾರು ಹೊತ್ಕೊಂಡು ನಿಂತ್ಕೊಂಡು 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 ನಮಗೇನಾಗಬೇಕಾಗೈತಿ ಅಂತ. ಕಲ್ಬಾರ್ ಕಾಯಕ ಅಂತ ಕಾಯಕನು ಇತ್ತು. ಅಂದರೆ ಸತ್ಯಾಗ್ರಹದ, ಇವೆಲ್ಲ ಸತ್ಯಾಗ್ರಹದ ವಿವಿಧ ರೂಪಗಳು. ಗಾಂಧೀಜಿಯವರ ಸತ್ಯಾಗ್ರಹ ಅಂತೂ ನಿಮಗೆಲ್ಲ ಗೊತ್ತಿದೆ. ಉಪ್ಪಿನ ಸತ್ಯಾಗ್ರಹ, ದಂಡಿ ಸತ್ಯಾಗ್ರಹ, ಸತ್ಯಾಗ್ರಹ ಈ ಸತ್ಯಾಗ್ರಹ ಅಂತ ಎಲ್ಲ ನಾವೆಲ್ಲ ಮಾಡ್ತೀವಿ. ಈಗಲೂ ಎಲ್ಲ ಸತ್ಯಾಗ್ರಹ ಮಾಡ್ತಿರಲ್ಲ, ಏನಾದರೂ ಆಗಲಿಲ್ಲ ಅಂದ ತಕ್ಷಣ ತಾಲೂಕು ಆಫೀಸ್ ಮುಂದೆ ಹೋಗಿ ಸತ್ಯಾಗ್ರಹ ಮಾಡ್ತಾರೆ, ಅದು ಕೊಡ್ರಿ ಇದು ಕೊಡ್ರಿ ಅಂತ. ಹೌದಾ? ಸ್ಟ್ರೈಕ್ ಅಷ್ಟೇ. ಹಾಗೆ ಜಂಗಮಕ್ಕೆ ಸೈದ್ಧಾಂತಿಕ ಅರ್ಥವನ್ನು ನಾವು ಕೊಡ್ಬೋದ್ರಿ. ಅಂದರೆ ಸೈದ್ಧಾಂತಿಕ ದೃಷ್ಟಿಯಿಂದ ನೋಡಿದರೆ ಲಿಂಗವೆಂದರೆ ಪರಶಿವ, ಜಂಗಮವೆಂದರೆ ಪರಾಶಕ್ತಿ. ಈ ರೀತಿ ಅರ್ಥವನ್ನು ಇಲ್ಲಿ ಕೊಡಬಹುದು. ಪರಶಿವ ಪರಾಶಕ್ತಿಯಿಂದ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ನಾವಿಲ್ಲಿ ಗಮನಿಸಬಹುದು. ಪರಶಿವ ಪರಾಶಕ್ತಿಯಿಂದ ಈ ಸಮಾಜ ನಡೀತದೆ, ಈ ಪ್ರಪಂಚ ನಡೀತದೆ. ಶಕ್ತಿ ವಿಶಿಷ್ಟಾದ್ವೈತದ ಸಿದ್ಧಾಂತದ ಅಡಿಗಲ್ಲಿನ ಮೇಲೆ ಶಿವಶಕ್ತಿ ಎರಡೂ ಬೇಕು ಅಂತ ಹೇಳ್ತಾರಲ್ಲ. ಸಚ್ಚಿತ್ ಸ್ವರೂಪ. ಲಿಂಗ ಜಂಗಮ ಒಂದೇ ಅರ್ಥ. ಇದು ಬಂದಾಗ ಸಚ್ಚಿತ್ತಾನಂದ ನಿತ್ಯ ಪರಿಪೂರ್ಣ ಅಂದಾಗ ಲಿಂಗ ಜಂಗಮ ಒಂದೇ ಆಗ್ಬಿಡ್ತದೆ. ಲಿಂಗದ ಅಪಾರವಾದ ಜ್ಞಾನವನ್ನು ಹೊತ್ತುಕೊಂಡು ಬಂದ ವ್ಯಕ್ತಿ ಜಂಗಮ. ಲಿಂಗ ಜಂಗಮ ಒಂದೇ ಬಂದ್ಬಿಡುತ್ತೆ. ವಿಶ್ವದಲ್ಲಿ ಒಂದು ಮಹಾವಸ್ತು ಸ್ಥಿರವಾಗಿ ಇರ್ತತ್ರಿ, ಇನ್ನೊಂದು ಸಂಚಾರ ಮಾಡ್ತದೆ. ಹೌದಾ? ಸ್ಥಿರವಾಗಿರುವುದು ಲಿಂಗ, ಸಂಚಾರ ಮಾಡುವುದು ಮಹಾಶಕ್ತಿ, ಅದೇ ಜಂಗಮ. ಚಲನಯುಕ್ತವಾಗಿರುವುದೇ ಜಂಗಮ, ಚಲನಯುಕ್ತವಾಗಿರುವಂತಹದ್ದು ಜಂಗಮ. ಉದಾಹರಣೆಗೆ ನೀರಿನಲ್ಲಿರುವ ಆಮ್ಲಜನಕ ಜಲಜನಕ ಅಂಶ ಮಾತ್ರ ಒಂದೇ, ಆದರೆ ಅದು ಆವಿಯಾಗುತ್ತೆ, ಮಂಜುಗಡ್ಡೆ ಆಗುತ್ತೆ, ನೀರಾಗ್ತದೆ. ಮೂಲ ವಸ್ತು ನೀರೇ, ಆದ್ರೆ ಅದು ಬೇರೆ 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 ರೂಪವನ್ನು ತಾಳ್ತದೆ, ಚಲನೆಯಾಗ್ತದದು. ಆ ಚಲನೆಯಾಗುವುದೇ ಜಂಗಮ, ಸ್ಥಿರವಾಗಿರುವುದು ಲಿಂಗ. ಹಾಗೆ ಇನ್ನೂ ಒಂದು ಅರ್ಥ ಕೊಡ್ಬೋದು ನೋಡಿ. ಆತ್ಮ ಒಂದು ಶಾಶ್ವತ, ದೇಹ ಚಲನಶೀಲ. ಹೌದಾ? ಆತ್ಮ ಶಾಶ್ವತ, ಅದು ಪರಮಾತ್ಮನ ಅಂಶರೂಪಿ. ದೇಹ ಹುಟ್ಟುತ್ತೆ ಸಾಯುತ್ತೆ, ಹುಟ್ಟುತ್ತೆ ಸಾಯುತ್ತೆ, ಚಲನಶೀಲ. ಚಲನಶೀಲವಾಗಿರುವಂತಹದ್ದೇ ಜಂಗಮ. ಸುಮ್ಮನೆ ಡೆಡ್ಡಾಗಿ ಕುತ್ಕೊಳಂಗಿಲ್ರಿ. ಜಂಗಮ ತತ್ವದ ಕೆಲಸ ಏನು ಅಂದರೆ ಡೆಡ್ಡಾಗಿ ಕುತ್ಕೊಳಂಗಿಲ್ಲ. ತಾನು ನಿರಂತರವಾದ ಪ್ರಕ್ರಿಯೆಯಿಂದ ಈ ಸಮಾಜದ ಏಳಿಗೆಗಾಗಿ ಹೋರಾಡುವುದೇ ಜಂಗಮ ತತ್ವ. ನಮ್ಮಲ್ಲೆಲ್ಲ ಇದಾರಲ್ಲ, ಇಲ್ಲೆಲ್ಲ ಜಂಗಮರು ಕಾಣಲ್ವ, ಎಷ್ಟು ಶ್ರಮ ಪಡ್ತಾರೆ, ಏನೇನೋ ಕಾಯಕಗಳನ್ನು ಮಾಡ್ತಾರೆ, ಏನೋ ಸಮಾಜದ ಬದಲಾವಣೆಗೆ ನಮ್ಮ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸೋಣ ಅಂತ ಹೇಳಿ ಎಲ್ಲ ಶರಣರು ಮಾಡ್ತಾರಲ್ಲ, ಇದು ಜಂಗಮ ಕಾಯಕ, ಇದು ಜಂಗಮ ಕಾಯಕ. ಹಾಗೆ ಇನ್ನೂ ಒಂದನ್ನು ನಾವಿಲ್ಲಿ ಗಮನಿಸಬೇಕಾದ್ರೆ ನೋಡಿ, ಒಂದು ಬಯಲಾದ ಸ್ಥಿತಿ, ಇನ್ನೊಂದು ಬಯಲನ್ನ ತುಂಬಿರುವ ಸ್ಥಿತಿ. ಬಯಲಾದ ಸ್ಥಿತಿಯನ್ನ, ನಿರಾಕಾರ ಸ್ಥಿತಿಯನ್ನ ದೇವರು ಅಂತ ಕರಿತೇವೆ, ಲಿಂಗ ಅಂತ ಕರಿತೇವೆ. ಎಲ್ಲವನ್ನ ತುಂಬಿರುವ ಸ್ಥಿತಿಯನ್ನೇ ಶಕ್ತಿ ಅಂತ ಕರಿತೇವೆ ನಾವು. ಆ ಶಕ್ತಿಯೇ ಜಂಗಮ. ಹೆಂಗೆ? ಒಂದು ಬಿಂದು ಇಲ್ಲದಂದು, ನಂದಿವಾಹನರಿಲ್ಲದಂದು, ನಿರಂದ ತಮಂದವಿಲ್ಲದಂದು ಅಂದು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನೊಬ್ಬನೇ ಉದಯವಾದ. BASAVANNA ಜಂಗಮ, ನಿರಾಕಾರವಾಗಿರುವಂತಹದ್ದು ಲಿಂಗ. ಜಂಗಮನಾಗಿ ಬಸವಣ್ಣನವರು ಇಲ್ಲಿಗೆ ಬಂದರು. ಮೂಲವಾದ ಶಕ್ತಿಯಿಂದ ಬಸವನ ಉದಯವಾಯಿತು. ಆ ಶಕ್ತಿಯನ್ನು ತಿಳಿಸಲೋಸುಗ, ಆ ಶಕ್ತಿಯ ಪರಿಚಯ ಮಾಡಿಕೊಡಲೋಸುಗ. ಜಂಗಮ ತತ್ವ ಬಸವ ತತ್ವ.
ಹಾಗೆ ಬಯಲ ಮೂರ್ತಿಯಾಗಿ ನಿಂದನೊಬ್ಬ ಶರಣ, ಚನ್ನಬಸವಣ್ಣನವರು ಹೇಳ್ತಾ ಇದ್ದಾರೆ, ಬಯಲ ಮೂರ್ತಿಯಾಗಿ ನಿಂದನೊಬ್ಬ ಶರಣ ಅವನೇ BASAVANNA. ಆತನ ವಿದ್ಯಾಬುದ್ಧಿಯಿಂದ ಹುಟ್ಟಿದಾತ ಬ್ರಹ್ಮ, ಆತನ ಶಾಂತಿ ಸೈರಣೆಯಿಂದ ಹುಟ್ಟಿದಾತ ವಿಷ್ಣು. ವಿಷ್ಣು ಬೇರೆ, ಬ್ರಹ್ಮ ಬೇರೆ, ಶಿವ ಬೇರೆ ಅಂತವಿಲ್ಲ ಅಲ್ಲ. ಮೂಲ ಶಕ್ತಿ ಪರಮಾತ್ಮ ಒಬ್ಬನೇ. ಒಬ್ಬ ದೇವರು, ಹಲವು ರೂಪಗಳು, ಹಲವು ರೂಪಗಳು. ಆ ಮೂರು ಪೀಠವಂತಿರಲಿ, ಬ್ರಹ್ಮ ವಿಷ್ಣು ರುದ್ರ ಪೀಠವಂತಿರಲಿ, ಈ ತತ್ವತ್ರಯಗಳಿಗೆ ತಾನೇ ಕಾರಣನಾಗಿಪ್ಪ ಶರಣನ ನಿಲವ ಅರಿದು ಶರಣೆನು ತೀರ್ದೇನು ಕೂಡಲ ಚನ್ನ ಸಂಗಮ ದೇವ. ಆ ಮೂರತ್ಲಾಗಿರ್ಲಿ, ಈ ತತ್ವತ್ರಯಗಳಿಗೆ ತಾನೇ ಕಾರಣ ಯಾರು? ಅಶರಣ ಬಸವ. ಅವನಿಗೆ ಅವನ ನಿಲುವಿಗೆ ನಾನು ಶರಣೆನು ತೀರ್ದೆ ಎಂದು ಚನ್ನಬಸವಣ್ಣನವರು ಒಂದು ಕಡೆ ಹೇಳ್ತಾರೆ. ಬಹಳ ಘನವಾಗಿದೆ ಚನ್ನಬಸವಣ್ಣನವರ ಜ್ಞಾನ. ಹೀಗೆ ಬಯಲು ಪರಶಿವ ಲಿಂಗವಾದರೆ ಈ ಚಲನ ಶಕ್ತಿಯೇ ಜಂಗಮ, ಜಂಗಮ ಎಂಬುದನ್ನು ನಾವಿಲ್ಲಿ ಸೈದ್ಧಾಂತಿಕವಾದ ರೀತಿಯಲ್ಲಿ ಸಹ ಕಾಣಬಹುದಾಗಿದೆ.